ಗಿಲ್ಲಿಗೆ ಒಂದು ಹಾಡು ಹೇಳಿ ನೋಡೋಣ, ಡೆಡಿಕೇಟ್ ಮಾಡಿ.
ಅದೇ ಉಂಟಲ್ವಾ, ಕಣ್ಣಿನಲ್ಲಿ
ಕಣ್ಣ ನೀಟ್ಟು. ಏ, ಈ ಪ್ಯಾಥೋ ಸಾಂಗ್ ಯಾಕೆ ಇವಾಗ? ಪ್ಯಾಥೋ ಸಾಂಗ್ ಅದು.
ಎಂತ ಸಾಂಗ್?
ಪ್ಯಾಥೋ ಸಾಂಗ್, ಸ್ಯಾಡ್ ಸಾಂಗ್ ಅದು.
ಸ್ಯಾಡ? ಆ ಸಿಚುವೇಶನ್ ಅಲ್ಲಿ ನಾವು ಎಷ್ಟು ಸ್ಯಾಡ್ ಇದೀವಿ ನಮ್ಗೆ ಗೊತ್ತುಂಟು. ಮನೆಯಲ್ಲಿ ಆಚೆ ಹೋಗುವಾಗ ನನ್ನ ಬಾಯಲ್ಲಿ ಅದೇ ಆಡಿತ್ತು, ಗಿರಿದು ಬಾಯಲ್ಲಿ ಅದೇ ಆಡಿತ್ತು.
ಇನ್ನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗುವಂತಹ ವಿಷಯ ಏನು ಅಂತ ಹೇಳಿದ್ರೆ, ಅಮ್ಮ ಮಗ ಸರಿಯಾಗಿ ಮಾತಾಡ್ತಾ ಇಲ್ಲ ಅನ್ನುವಂಥದ್ದು, ಅಮ್ಮನಿಗೂ ಆಗಲ್ಲ, ಇನ್ನೊಂದು ಅತ್ತೆ ಸೊಸೆಗೂ ಗಲಾಟೆ ಆಗಿದೆ ಅನ್ನುವಂಥ ಕೆಲವೊಂದು ವಿಷಯಗಳು ಬರ್ತಾ ಇದೆ. ಸೊ ಇದಕ್ಕೆ ಕ್ಲಾರಿಟಿ ಕೊಡಬೇಕು ಅಂತ ಇದ್ರೆ ನೀವೇನ್ ಹೇಳ್ತೀರಾ?
ನಿನ್ಗೆ ಯಾರು ಹೇಳಿದ್ರು ಅವ್ರನ್ನ ಹೋಗಿ ಕೇಳು. ನಿನಗೆ ಯಾರು ಹೇಳಿದ್ರು, ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ, ನೀನು ಹೋಗಿ ಅವ್ರನ್ನ ಕೇಳಬೇಕು. ನಾನು ನಿನಗೆ ಕ್ಲಾರಿಟಿನೂ ಕೊಡಲ್ಲ, ನಾನು ಎರಡೂ ಹೇಳಲ್ಲ. ನಿಂಗೆ ಯಾಕೆ ಕೇಳಬೇಕು? ಸೋಷಿಯಲ್ ಮೀಡಿಯಾದಲ್ಲಿ ನನ್ ಕೇಳಿ ಬಂದು ನಿನ್ ಕೇಳಿದ್ರೆ ನೀನು ಹೋಗಿ ಹೇಳು. ನಮ್ಮನೆ ವಿಷಯ ನಾನು ಕೊಡ್ತೀನಿ, ನೀನು ಯಾಕೆ ಬತ್ತೀಯ ಅದಕ್ಕೆ? ನಿನಗೇನು ಅದು ಕಟ್ಕೊಂಡು ನನಗೆ ಬರ್ಬೇಕದು? ಅಯ್ಯೋ ನನ್ನ ಮಗನ ಬಗ್ಗೆ ಬರೀತಾವ್ರೆ, ನನ್ನ ಸೊಸೆ ಅವ್ರು ಹೇಳಿ ಬಿಡು, ನಾನ್ ತಲೆ ಕೆಡ್ಸ್ಕೋಬೇಕು, ನೀನ್ ಯಾಕೆ ಕೆಡ್ಸ್ಕೋತೀಯ?
ನಾನು ಹೇಳ್ತಾ ಇಲ್ಲ, ಜನ ಹೇಳ್ತಾ ನಮ್ಗೆ ನೀವು ಸಿಕ್ಕಿದ್ರಲ್ಲ
ಅಲ್ಲಮ್ಮ, ನೀನ್ ಬೇರೆ ವಿಷಯ ಮಾತಾಡು, ನಮ್ಮನೆ ವಿಷಯ ನಿಂಗೆ ಯಾಕೆ? ನಾವು ಜಗಳನೇ ಆಡಿದೀವಿ, ಬಂದ್ ಸರಿ ಮಾಡ್ತೀಯಾ? ಮಾಡ್ತೀಯಾ? ನಿನ್ ಕೈಲಿ ಆಗುತ್ತಾ?
ಇಲ್ಲ.
ಮತ್ತೆ ಜನಕ್ಕೆಲ್ಲ ಹೇಳ್ತೀಯ ರಸ್ತೆ ಹಳ್ಳ ಬಿದ್ದಿದೆ ಸರಿ ಮಾಡಿಸ್ತೀಯ ನೀನು? ಹೋಗ್ ಹಳ್ಳ ಸರಿ ಮಾಡು. ಅಲ್ಲಿ ರಸ್ತೆ ಸರಿಗಿಲ್ಲ ಅಂತ ಬೈತವ್ರೆ, ಅದನ್ನ ಸರಿ ಮಾಡಿಸು. ಮತ್ತೆ ನೀನು
ಅದು ಯಾರ ಹತ್ರ ಹೋಗಿ ಹೇಳ್ಬೇಕು ಅವ್ರ ಹತ್ರನೇ ಕೇಳಿ
ಕೇಳ್ಬೇಕಾ? ಹೋಗಿ DK ಅವ್ರ ಹತ್ರ ಹೋಗಿ ರಸ್ತೆ ಹಳ್ಳ ಬಿದ್ದಿದೆ ಸರಿ ಮಾಡಿಸಿ ಅಂತ ನಿಮ್ ಚಾನಲ್ ಇಂದ ಹೇಳ್ಸಿ ರಸ್ತೆ ಸರಿ ಮಾಡಿಸು. ಆಮೇಲೆ ಯಶೋರ್ ಮನೆ ಸರಿ ಮಾಡಿರಂತೆ.
ಇಂಥ ಇಂಪ್ಯಾಕ್ಟ್ ಗಳನ್ನು ಎಷ್ಟು ಒಂದು ಚಾನಲ್ ಮಾಡಿಸಿದೆ ಅಮ್ಮ.
ಯಾರು ಮಾಡು ಮತ್ತೆ, ನಾನು ಒಂದು ರಸ್ತೆ ತೋರಿಸ್ತೀನಿ, ಬಂದ್ ಮಾಡಿಸ್ತೀನಿ, ಆಮೇಲೆ ನಾನು ನಮ್ಮನೆ ಬಗ್ಗೆ ಹೇಳ್ತೀನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇಂಟ್ರೆಸ್ಟಿಂಗ್. ಇಂಥ ಕ್ಯಾಂಡಿಡೇಟ್ ಬೇಕ್ರಿ ಬೆಂಗಳೂರು ಸಿಟಿಗೆ.
ಒಂದು ಕೈಯಲ್ಲಿ ಹೆಣ್ಮಗಳ ಕೈ, ಸುದೀಪಣ್ಣ ಒಂದು ಹೆಣ್ಮಗಳ ಕೈ ಎತ್ತುತ್ತಾರೆ ಈ ಸಲ ಅಂತ. ಬಟ್ ಕೈ ಬಿಡ್ತಾರೆ ಅನ್ನುವಂಥದ್ದು, ಕೈ ಬಿಡ್ತಾರೆ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಹೆಣ್ಣು ಮಕ್ಕಳ ಪರವಾಗಿ ನಾನು ಸ್ಟ್ಯಾಂಡ್ ತಗೊಳ್ತೀನಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ, ಸುನಾಮಿ ಬಂದ್ ನಿನ್ ಸುತ್ಕೊಂಡ್ ಹೋಗ.
ಇವ್ರಿಗೆ ಚಪ್ಪಾಳೆ ಕೊಟ್ಮೇಲೆ ಬಹಳ ಚೆನ್ನಾಗಿದೆ.
ನಿಮ್ಮ ಜೀವನದಲ್ಲಿ ಕನ್ನಡಿ ಇಲ್ಲ ಇಲ್ಲ ಅಂದ್ರೆ ಎಂತ ಮಾಡ್ತೀರಾ?
ಕನ್ನಡಿ ಕಂಡಿಡಿತೀನಿ.
ಆಳೋಣ, ನೀವು ಹೇಳಿದ್ರಿ ನನ್ನ ಪ್ರಕಾರ ನಾನೇ bigg boss ವಿನ್ ಆಗಬೇಕಾಗಿತ್ತು, ಬೇರೆ ಯಾರು ಅಲ್ಲ ಅಂತ ಹೇಳ್ಬಿಟ್ಟು. ಸೊ ಈಗ ವೋಟಿಂಗ್ ನಿಮ್ಗಿಂತ ಜಾಸ್ತಿ ಯಾರಿಗಾದ್ರೂ ಬಂದೇ ಬಂದಿರುತ್ತೆ ಮೇ ಬಿ. ಈಗ ಗಿಲ್ಲಿ ಕ್ರೇಜ್ ತುಂಬಾನೇ ಇದೆ, ಸೊ ಅವರು ವಿನ್ ಆಗೋ ಅವರಿಗೂ ಒಂದು ಚಾನ್ಸ್ ಇರುತ್ತೆ ಅಲ್ವಾ ಅಂತ.
ಇರುತ್ತೆ ಮೇಡಮ್. ನನ್ನ ಪ್ರಕಾರ ವಿನ್ ಆಗಬೇಕಾಗಿದ್ದು ನಾನೇ ಅಲ್ಲಿ. ನನ್ನ ಉತ್ತರ ಕರ್ನಾಟಕನ ಹಾಳಾಕತೈತೆ ಅನ್ಕೋತೇನ್ರಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ನನ್ನ ಪಿಸೋ ಹೃದಯಗಳು ಎಲ್ಲ ಹಾಳಾಕತ್ತಾವ್ರಿ. ಎಷ್ಟು
ತಾನೇ ತಾನೇ ತಂದಾನೆ ತಾನೇ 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 ತಂದಾನೆ ತಾನೇ ನಾನೇ.
ವಿನ್ ಅಕ್ಕ ನನಕಿತ್ತನು ನನಗಂತ ಇಲ್ಲ ಅಲ್ಲಿ. ನನಗೆ ಯಾರು ವಿನ್ ಆದ್ರೂ ನನಗೆ ಇದನ್ನ ನನಗೆ ಸರಿ ಇಲ್ಲ ಅನ್ಸುತ್ತೆ. ನನ್ನ ವ್ಯಕ್ತಿತ್ವ ಪ್ರಕಾರ.
ಕೂತ್ಗಳಲ್ಲಿ ನಮಗೆಲ್ಲ ಗೊತ್ತಾಗೋಯ್ತು.
ಈ ತರ ನನ್ನ ಮೇಲೆ ಆರೋಪ ಮಾಡಿದ್ದು ಸರಿಯಲ್ಲ ಅಂತ ಹೇಳ್ಬಿಟ್ಟು ರಾಶಿಕಾ ಕೂಡ ಜಗಳ ಮಾಡ್ತಾರೆ. ಸೊ ಏನ್ ಹೇಳ್ತೀರಿ? ಇವತ್ತು ರಾಶಿಕಾ ಮನೆಯಲ್ಲೇ ಇದ್ದಾರೆ.
ಅರ್ಥ ಆಯ್ತು ಅನ್ಸುತ್ತೆ.
ಅಲ್ಲೇ ಕೂತು ಬರ್ದದ್ದ ಅದು ಯಾವಪ್ಪ ಅಂದ್ರೆ, ಧ್ವನಿಯೋ ಧ್ವನಿಯೋ ಇದುವೇ ಕೋಗಿಲೆ ಧ್ವನಿಯೋ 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 ಇದುವೇ ಜೇನಿಯೋ ಧ್ವನಿಯೋ ಬೆರಯದಿ ಡವ ಡವ ಬಡಕೈತಿ ಕೆ bigg boss ಧ್ವನಿಯೋ.
ಅಲ್ಲ, ಈಗ ಬಡ ಅವರು ನಾನು ಮೇಡಮ್ ಏನು ಹೇಳೋರು ಅಂತ ನಾನು ನೋಡಿಲ್ಲ. ಈಗ ಹಂಗೇನಾರ ಹೇಳಿದ್ರೆ ನಾನು ಯಾವತ್ತೂ ನಾನು ಬಡವ ಅಂತ ಹೇಳ್ಕನಿಲ್ಲ ಮೇಡಮ್, ಹೇಳ್ಕನಿಲ್ಲ ಅಣ್ಣ. ಆಮೇಲೆ ಇನ್ನೊಂದು, ನಾನು ಬನೀನ್ ಹಾಕಂದ್ರಿಂದನೋ ಇದ್ರ ಅದು ನೋಡ್ಬಿಟ್ಟು ಬಡವ ಅಂತ ಹೇಳಕ್ಕಾಗಲ್ಲ. ಯಾಕೆ ಶ್ರೀಮಂತರು ಬನೀನ್ ಹಾಕೋಲ್ವಾ, ಶ್ರೀಮಂತರು ನೈಟ್ ಪ್ಯಾಂಟ್ ಹಾಕಲ್ವಾ, ಚಡ್ಡಿ ಹಾಕಲ್ವಾ? ನೋಡ್ಬೇಕು ಮೇಡಮ್, ಹಂಗೆ ಹೇಳೋದಿಲ್ಲ ಅವರು. ಏನೋ ಮಾತನ್ ಬರ್ದಲ್ಲಿ ಹೇಳಿರ್ಬೋದೇನೋ ಅಷ್ಟೇ.
ಒಪ್ತೆ ಕಡೆ ಒಪ್ತೆ, ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕು.
ನಾನು ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ, ಇಲ್ಲಿವರೆಗೂ ಈ ತರದ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ bigg boss ಬಂದಿಲ್ಲ. ಇನ್ನು ಮುಂದೆ ಬರ್ತಾರೆ ಅಂದ್ರೆ ಅದು ನನ್ನನ್ನು ಮೀರಿನೇ ಹೋಗ್ಬೇಕು.
ರುಕೋ ಜರಾ, ಸಬರ್ ಗುರು.
ಇಡೀ ಕರ್ನಾಟಕ ನೋಡ್ತಾ ಇರತ್ತೆ, ಏನ್ ಹೇಳಿ ಸೆನ್ಸ್ ಅಂತ, ನಾನ್ ಸೆನ್ಸ್.
ರಕ್ಷಿತ್ ಅವರ, ನಿಮ್ಮ ಫೇವ್ರೆಟ್ ಕನ್ನಡ ಹಾಡು ಯಾವುದು?
ಸೇವಂತಿಗೆ.
ಹಾಡಿ ಎರಡು ಲೈನ್.
ಸೇವಂತಿಗೆ ಸೇವಂತಿಯೇ ನನ್ನ ಜೀವನಿಯಲ್ಲಿ ಗಮ್ಮಂತಿಯೇ, ಮಲ್ಲಿಗೆಗಿಂತ ಅನುಪಂತ ನೀನು, ಶ್ರೀಗಂಧಕ್ಕಿಂತ ಸೌಂದರ್ಯ ನೀನು, ಜನ್ಮ ಜನ್ಮದ ನೀನೇ.
ರಾಜ್ಕುಮಾರ್ ಬಿಟ್ರೆ ಫಿಲಂ ಇಂಡಸ್ಟ್ರಿಗೆ ನೆಕ್ಸ್ಟ್ ಆ ಸ್ಥಾನ ತುಂಬೋದು ನಮ್ ಗಿಲ್ಲಿ ಮಾತ್ರ. 10 ರೂಪಾಯಿ ಮೇಡಮ್, 10 ರೂಪಾಯಿ ವಿಮಲ್ ಫೈನಲ್ ಗೆಲ್ಲ. 10 ರೂಪಾಯಿ ವಿಮಲ್ ಗಿಲ್ಲಿ ಗೆಲ್ಲ ಫೈನಲ್.
ಸೂಪರ್.
ಇದು ಎಲೆಕ್ಷನ್ ಮಾತಾಡ್ಬೇಕಾ?
ಮನೆ ಸದಸ್ಯರು ಅಂದ್ರೆ ಒಂದು ಅಪ್ಪ, ಅಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ, ತಂಗ.
ಅಂತ ಅಶ್ವಿನಿ ಅವರೇ ಹೇಳಿದ್ದು, ಅವ್ನು ಬಡವ ಅಂತ ಗೆಲ್ಸಿದ್ದಾರೆ ಅಥವಾ ಅವನು ಬಡವ ಅಂತ ನಟನೆ ಮಾಡ್ಕೊಂಡು ಗೆದ್ದಿದ್ದಾನೆ ಅಂತ ಹೇಳಿ.
ಅದೇ ಹೇಳುದಲ್ವಾ? ಎಲ್ಲ ನೋಡಿ, ಎಲ್ಲರಿಗೆ ಬೇರೆ ಬೇರೆ ಪರ್ಸೆಪ್ಷನ್ ಇರುತ್ತೆ. ಹೇಳುವ ಅವರು ಹೇಳಿ ಪರವಾಗಿಲ್ಲ, ನಮ್ಗೆ ಎಂತ ಮ್ಯಾಟರ್ ಆಗಲ್ಲ, ಗಿಲ್ಲಿಗೆ ಕೂಡ ಎಂತ ಮ್ಯಾಟರ್ ಆಗಲ್ಲ. ನಾನು ಕೂಡ ಕೇರ್ ಮಾಡಲ್ಲ, ಅವರು ಕೂಡ ಕೇರ್ ಮಾಡಲ್ಲ, ಅಷ್ಟೇ.
ಎಷ್ಟೊಂದು ಕ್ಲೌಡ್ ಇರ್ಲಿಲ್ಲ. ಈಗ ಸೀಸನ್ 12 bigg boss ಅಲ್ಲಿ ಮಾತ್ರ ಇಂಥ ಕ್ಲೌಡ್, ನಮ್ಮ ಮಂಡ್ಯದವ್ರ ಹುಡುಗರ ಮೇಲೆ ಇಷ್ಟು ಚೆನ್ನಾಗಿ ಕ್ಲೌಡ್ ಅಂದ್ರೆ ನಾವು ಸಪೋರ್ಟ್ ಮಾಡ್ತಿರ್ತೀವ ಸರ್. ಪಕ್ಕ ನಮ್ ಗಿಲ್ಲಿ ಗೆಲ್ತಾನೆ ಅಂದ್ಬಿಟ್ಟು ಇಷ್ಟೆಲ್ಲ ಕ್ಲೌಡ್ ಮಾಡ್ತಿದೀವಿ. ಪಕ್ಕ ನಮ್ ಗಿಲ್ಲಿ ಗೆದ್ದೆ ಗೆದ್ದಾಗೈತೆ ಸರ್. ಎಲ್ಲರೂ ಕರ್ನಾಟಕ ಮನ್ಸೆ ಗೆದ್ದಾಗೈತೆ. ಇನ್ನೇನೋ ಟ್ರೋಫಿ ಒಂದು ಕೈ ಕೊಡ್ಬೇಕಷ್ಟೇ ಸುದೀಪ್ ಸರ್. ಪಕ್ಕ ಇನ್ನೇನು 2 ದಿವಸದಲ್ಲಿ ನೋಡ್ತೀವಿ ನಾವು. ಅದನ್ನ ನೋಡಕ್ಕೆ ಅಂತ ಕೈತಾ ಕೂತಿದ್ದೀವಿ ನಾವು ಕರ್ನಾಟಕ ಜನತೆ. ನೋಡು ಮಕ್ಕ ಅನ್ಸಲಿ ಬೇಗ.
ಬರೀ 1 ಅವರ್ ಹಿಂಗೋ ಹಿಂಗ್ ಬರಕ್ 2.5 ಲಕ್ಷ ಕೊಡ್ತಾರೆ. ಡಿಗ್ರಿ ಓದೋ ಟೈಮಲ್ಲಿ 2 ಸೈಟ್ ತಗೊಳ್ತೀನಿ, 1:7 ಆಗಿರುತ್ತೆ ನಾನು ಸೈಟ್ ತಗೊಂಡಿರೋ ವ್ಯಾಲ್ಯೂ. ರಿಜಿಸ್ಟ್ರೇಷನ್ ಮಾಡೋ ಟೈಮಲ್ಲಿ ಕಿರಿಕ್ ಮಾಡಿ ಮೋಸ ಮಾಡ್ತಾರೆ.
ಹಲೋ, ಏನೋ ನಿನ್ನ ಗೋಳು, ನಿನ್ನ ಕರ್ಮಕ್ಕೆಯೋ, ಯಾವಾಗ್ಲೂ ಏನಾದ್ರೂ ಕಳ್ಕೊಂಡಿರ್ತೀಯ, ಏನಾದ್ರೂ ಹುಡ್ತಾನೆ ಇರ್ತೀಯಲ್ಲ ನೀನ್.
ಕೆಲವೊಂದು ಭಾಷೆ ಬಗ್ಗೆ ನಿಮ್ಗೆಲ್ಲ ಟ್ರೋಲ್ ಪೇಜಸ್ ಎಲ್ಲ ಮಾಡಿದ್ರು, ನಾಗವಲ್ಲಿಗೆಲ್ಲ ಹೋಲ್ಸಿದ್ರು, ನಿಮ್ಮ ಡ್ಯಾನ್ಸ್ ಅದನ್ನೆಲ್ಲಾನು ಕೂಡ ಯಾತವ್ರಿಗೆ ಏನ್ ಹೇಳ್ತೀರಾ?
ಎಂತ ಹೇಳಲ್ಲ, ಮಾಡಿ ಟ್ರೋಲ್. ನಾನು ಆಕ್ಚುಲಿ ತುಂಬಾ ಎಂಜಾಯ್ ಮಾಡ್ತೀನಿ ಟ್ರೋಲು. ನನ್ನ ಟ್ರೋಲ್ ನೋಡ್ಲಿಕ್ಕೆ ನನಗೆ ತುಂಬಾ ಇಷ್ಟ. ಮಾಡಿ
ಅಷ್ಟೇ.
ಎರಡು ಸತಿ ಹೇಳಲಿಕ್ಕೆ ಬರ್ತಾರೆ ರಕ್ಷಿತಾ ಅದೇ ಅಲ್ಲ ಇದೇ. ನನ್ನ ಗ್ರಾಫ್ ನೋಡಿದ್ದೀರಾ?
ನೋಡಿದೀನಿ.
ದೇವರ, ನನಗೆ ಫಸ್ಟ್ ಟೈಮ್ ಅನ್ಸ್ತು ಎಷ್ಟು ದೊಡ್ಡ ದಡ್ಡಿ.
ಕರಿಬಸಪ್ಪ.
ಮ್ಯಾಮ್, ಕರಿಬಸೊಪ್ಪು.
ಅಮಿತ್.
ಅಮಿತ್ ಅವರು ಹೇಗಂದ್ರೆ ನನಗೆ ಗೊತ್ತಿಲ್ಲ ಮ್ಯಾಮ್.
ಕಾಕ್ರೋಚ್ ಸುಧಿ.
ಅವರು ಒಂದು ಅವಳು ಹಾಗೆ, ಅವ್ರು ಗೂಬೆ ಹಾಗೆ.
ಜಾನ್ವಿ.
ಜಾನ್ವಿ ಅಕ್ಕ ಸ್ಟೈಲಿಸ್ಟ್.
ರಜತ್.
ಹಾ, ಅವರು ಹೇಗಂದ್ರೆ ಡಕ ಡಕ ಡಕ.
ಚೈತ್ರ.
ಬಡ ಬಡ ಬಡ.
ಎಷ್ಟೋ ಜನ ಹುಡುಗಿಯರಿಗೆ ಈ ರೀತಿ ಇದ್ರೇನೆ, ಈ ಒಂದಷ್ಟು ಜನ ಈ ಚಪ್ರಿ ಚಪ್ರಿ ಪ್ರೋಮ್ಯಾಕ್ಸ್ ತರ ಇದ್ರೆ ಎಲ್ಲ ಇಷ್ಟ ಆಗ್ತಾರಂತ, ಹೌದಾ? ನೀವ್ ಒಂದ್ ಮೂರ್ನಾಲ್ಕು ಜನ ಹುಡುಗಿಯರ ಜೊತೆ ರೀಲ್ಸ್ ಮಾಡಿದಾಗ ಹಂಗ್ ಕಮೆಂಟ್ ಹಾಕಿದ್ದಾರೆ.
ಹೊರಗಡೆ ಬಂದ್ಮೇಲೆ ಗಿಲ್ಲಿ ಹೇಳ್ತಿದ್ ಯಾವ ವರ್ಡ್ನ ತುಂಬಾ ಮಿಸ್ ಮಾಡ್ಕೋತಿದ್ದೀರಾ?
ಏ ಮೊದವಿ, ಏ ಮೊದವಿ ಹೋಗೋ.
ಕೊಟ್ರೆ ಹಂಗೆ ತಣ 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 ಅನ್ಬಿಡ್ಬೇಕು ಹಂಗೆ ಮುದಾವಿ ತಂದು.
ಸರಿ ಸರ್, ನೀವು ಒಂದ್ ವಿಷಯ ಹೇಳಿದ್ರಿ, ಹೇಳ್ತಾ ಇದ್ದಾಗ ಸರ್ ನಾನು ಹೋಗಿ ಒಂದ್ ಕಡೆ ಉಚ್ಚೆ ಮಾಡಿದ್ರು ಅದ್ ನ್ಯೂಸ್ ಆಗುತ್ತೆ. ಒಂದ್ ಮಾಲಲ್ಲಿ ನಾನು ಹೋಗಿ ಉಚ್ಚೆ ಮಾಡ್ತೀನಿ ಸರ್, ಅದು ನ್ಯೂಸ್ ಮಾಡೇ ಮಾಡ್ತೀನಿ. ಇದು ಹೆಂಗೆ ಸರ್, ಎಲ್ಲಾರ ಮುಂದೆ ಮಾಡ್ತೀರಾ ಇಲ್ಲ ಬಾತ್ರೂಮ್ ಅಲ್ಲ?
ಕಾವ್ಯ.
ಲಕ್ಕಲ್ಲಿ ಟಾಪ್ 6 ಬಂದ್ಬಿಟ್ರು.
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ಟು.
ಗಿಲ್ಲಿ.
ಇನ್ನೊಬ್ರ ಆಟನ ಹೇಗೆ ಕೆಡಿಸ್ಬೇಕು ಅಂತ ತುಂಬಾ ಚೆನ್ನಾಗಿ ಗೊತ್ತಿತ್ತು.
ನಿಂಗ್ ಬ್ರೈನ್ ಇದೆಯಾ ಇಲ್ವಾ first of all?
Janhvi.
Janhvi Janu.
और अभी तो रुको.
Dhruvanth.
Dhruvanth cutie pie, cutie pie.
ಯಾಕೆ ಅಷ್ಟೊಂದು ಅಷ್ಟು ನಿದ್ದೆ ಬರ್ತಾ?
ಅಷ್ಟು ನಿದ್ರೆ ಅಲ್ಲ, ಬಟ್ 5 ನಿಮಿಷ ಕೂಡ ಮಲಗ್ಲಿಕ್ಕೆ ಬಿಡಲ್ಲ. ಬೌ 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 bigg boss ಮಾಡ್ತಾರೆ. ಓಕೆ.
ಗಿಲ್ಲಿ ಅವರು ಕಾಮಿಡಿ ಮಾಡ್ಕೊಂಡೆ bigg boss ಮನೆಯಲ್ಲಿ ಇಷ್ಟು ದಿನ ಬಂದ್ರ.
ಕಾಮಿಡಿ ಮಾಡ್ಕೊಂಡಿದ್ದಕ್ಕೆ ಅವ್ರು bigg boss ಮನೆ ಗಂಟ ಬಂದಿದ್ದು.
ಅಲ್ಲ, bigg boss ಮನೆಯಲ್ಲಿ
ಕಾಮಿಡಿ ಸಖತ್ತಾಗಿ ಮಾಡ್ತಾರೆ ಅನ್ನೋದಕ್ಕೆ ಅವ್ರು bigg boss ಮನೆ ಗಂಟ ಬಂದಿದ್ದು ಅಂದ್ಮೇಲೆ
ಅದನ್ನ ನಾನು ಒಪ್ಕೋತೀನಿ. bigg boss ಮನೆ ಒಳಗಡೆ ಈಗ bigg boss ಅಂತಂದ್ರೆ ಅದೊಂದು ಮೆಂಟಲ್ ಗೇಮ್. ಬರೀ ಕಾಮಿಡಿ ಮಾಡ್ಕೊಂಡೆ bigg boss ಅಲ್ಲಿ ಇರಕ್ ಆಗಲ್ಲ. ಈಗ ಟಾಸ್ಕ್ ಅಂದ್ರೆ ಟಾಸ್ಕ್ ಆಡ್ಬೇಕು, bigg boss ಏನೇ ಒಂದು ಗೇಮ್ಸ್ ಕೊಟ್ರು ಅದನ್ನು ಆಡ್ಬೇಕು, ಕ್ಲೆವರ್ ಆಗಿ ಎಲ್ಲದೂ ಆಕ್ಟಿವ್ ಆಗಿ bigg boss ಮನೇಲಿ ಇರ್ಬೇಕು. ಬರೀ ಒಂದ್ ಕಾಮಿಡಿ ಮಾಡ್ಕೊಂಡಿದ್ರೆ ಸರ್ವೈವ್ ಆಗ ಕಷ್ಟ ಆಗುತ್ತೆ.
ಈಗ ಆಚೆಯಿಂದ ನೀವು ತುಂಬಾ ನೋಡಿರ ನಂಗಿಂತ. ಈಗ ಗಿಲ್ಲಿ ಅವ್ರು ಹೆಂಗ್ ಸರ್ವೈವ್ ಆಗ್ತಿದ್ದಾರೆ ನಿಮ್ ಪ್ರಕಾರ?
ಅದನ್ನ ನಾನು ಹೇಳಂಗಿಲ್ಲ.
ಯಾಕೆ ಹೇಳಂಗಿಲ್ಲ? ಅಲ್ಲ, ನೀವು ಒಂದ್ ಹೇಳಿ. ಈಗ ಸಖತ್ತಾಗಿ ಸರ್ವೈವ್ ಆಗ್ತದೆ, ನೀವ್ ಹೇಳಿದ್ರೆ ಗಿಲ್ಲಿಗೆ ಸಖತ್ ಫಾಲೋಯಿಂಗ್ ಇದೆ ಅಂತ, ಯಾವ ವಿಚಾರಕ್ಕೆ?
ಅವರ ಮಾತಿನ ಶೈಲಿಗೆ.
ಮತ್ ಸಾಕಷ್ಟೇ. ಸರ್ವೈವ್ ಅಷ್ಟೊಂದು ಸರ್ವೈವ್ ಈಗ ನಿಮ್ಗೆ ಡೈಲಿ 3 ಟೈಮ್ ಊಟ ಇದೆ, ಸೂಪರ್ ಆಗಿ ಸರ್ವೈವ್ ಆಗ್ತಾ ಇದೀರಾ ಅಲ್ವಾ?
ಟಾಸ್ಕ್ ಅಂತ ಬಂದ್ರೆ
8 ಟೈಮ್ ಊಟ ಮಾಡೋದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ? ಕಂಫರ್ಟೇಬಲ್ ಆಗಿ 3 ಟೈಮ್ ಊಟ ಮಾಡಿ. ಗಿಲ್ಲಿ ಮಾಡ್ತಿದ್ದಾರೆ.
ಟಾಸ್ಕ್
ಇವಾಗ ನೀವ್ ಹೇಳಿದ್ರ 3 ಟೈಮ್ ಊಟ ಸಾಕು ಅಂತ, ಟಾಸ್ಕ್ 4ನೇ ಟೈಮ್ ಊಟ ಬೇಡ ಬಿಡಿ. 4ನೇ ಟೈಮ್ ಊಟ ಇವಾಗ ಚೆನ್ನಾಗಿ ಹೋಗ್ತಿದ್ದಿಲ್ಲ ಟಾಸ್ಕ್ ಮಾಡ್ದೇನು.
ಬೇಕಲ್ಲ ಮತ್ತೆ bigg boss ಅಲ್ಲಿ ಅದು ಜನ ನೋಡ್ತಾರಲ್ವಾ?
ಜನನೇ ನೋಡ್ಬೇಕಾಗಿದೆ. ಇನ್ನೇನ್ ಮಾರ್ಸಿಂದ ಏಲಿಯನ್ಗಳು ನೋಡ್ತಾರ? ಜನ ನೋಡ್ತಿದಾರಲ್ಲ, ಖುಷಿ ಪಡ್ತಿದಾರಲ್ಲ.
ಜನ ಟಾಸ್ಕ್ ಬೇಕಲ್ಲ.
ಹೇಳಿದ್ರ ಹಂಗೆ ಆತರ ಹೇಳ್ತಿದಾರ?
ಹೇಳ್ತಿದಾರೆ ಗಿಲ್ಲಿ ಅವ್ರು ಇನ್ನೂ ಟಾಸ್ಕ್ ಆಡ್ಬೇಕು, ಇನ್ನು ಸ್ವಲ್ಪ ಸ್ಟ್ರಾಂಗ್ ಆಗ್ಬೇಕು, ಆಕ್ಟಿವ್ ಆಗ್ಬೇಕು.
ಬಟ್ ಈಗ ಗಿಲ್ಲಿ ಟಾಪ್ ಅಲ್ಲಿ ಇದಾರಲ್ವಾ ಈಗ ಇಷ್ಟ ಮಾಡಿರೋದ್ರಲ್ಲೇ?
ಟಾಪ್ ಅಲ್ಲಿ ಇದಾರೆ.